ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಜುಲೈ ಒಂದರಿಂದ ಜಿ ಎಸ್ ಟಿ ಏನು ಜಾರಿಗೆ ಬಂತು. ಅದಾದ್ಮೇಲೆ ಎಲ್ಲಾ ಕಡೆಯಲ್ಲೂ ಪ್ರೈಸಸ್ ಏರುಪೇರು ಆಯ್ತು. ಹೋಟೆಲ್ಗಳಲ್ಲೂ ಜಿ ಎಸ್ ಟಿ ಎಫೆಕ್ಟ್ ಚೆನ್ನಾಗಿ ಕೊಟ್ಟಿದೆ. ಇನ್ನು ಇದರಿಂದ ಜನಗಳಿಗೆ ಒಂದ್ ಡೌಟ್ ಏನಪ್ಪಾ ಅಂದ್ರೆ, Indira Canteen ಏನೋ ಸರ್ಕಾರ ಶುರು ಮಾಡ್ತಾ ಇದೆ, ಅಲ್ಲಿ ರೇಟ್ಸ್ ಏನಾದ್ರೂ ಚೇಂಜ್ ಆಗತ್ತಾ, ಹಾಗೆ ಅಲ್ಲಿ ಜಿ ಎಸ್ ಟಿ ಎಫೆಕ್ಟ್ ಇದೆಯಾ ಅಂತ ತುಂಬಾ ಜನ ಯೋಚನೆ ಮಾಡ್ತಾರೆ. ಬಟ್ ಇದಕ್ಕೆ U T Khader ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಜಿ ಎಸ್ ಟಿ ಹೊರೆಯಾದ್ರೂ Indira Canteen ದರ ಬದಲಾಗಲ್ಲ. ಹೌದು, ಉದ್ದೇಶಿತ Indira Canteen ನಲ್ಲಿ ದೊರೆಯಲಿರುವ ಉಪಹಾರ ಹಾಗೂ ಊಟದ ಬೆಲೆಗಳಲ್ಲಿ ಯಾವುದೇ ಬದಲಾವಣೆ ಮಾಡಲಾಗುವುದಿಲ್ಲ ಅಂತ ರಾಜ್ಯ ಆಹಾರ ಮತ್ತು ನಾಗರಿಕ ಖಾತೆ ಸಚಿವ U T Khader ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚೆಗೆ ರಾಜ್ಯ ಸರ್ಕಾರ Indira Canteen ನಲ್ಲಿ ದೊರೆಯುವ ತಿಂಡಿ ಊಟಗಳ ಬೆಲೆಗಳನ್ನ ಪ್ರಕಟಿಸಿತ್ತು. ಅದರಂತೆ ಬೆಳಗಿನ ಉಪಹಾರಕ್ಕೆ ಐದು ರೂಪಾಯಿ, ಮಧ್ಯಾಹ್ನ ಹಾಗೂ ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ ಅಂತ ನಿಗದಿಪಡಿಸಲಾಗಿತ್ತು. ಇದೀಗ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೊಂಡಿರೋದ್ರಿಂದ Indira Canteen ನಲ್ಲಿನ ತಿನಿಸುಗಳ ಬೆಲೆಯಲ್ಲಿ ಹೆಚ್ಚಳವಾಗುತ್ತಾ ಅಂತ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಜಿ ಎಸ್ ಟಿ ಹೊರೆಯನ್ನ ರಾಜ್ಯ ಸರ್ಕಾರನೇ ಭರಿಸುತ್ತೆ, ಅದನ್ನ ಜನರ ಮೇಲೆ ಹಾಕೋದಿಲ್ಲ. ಹಾಗಾಗಿ Indira Canteen ನಲ್ಲಿ ತಿನಿಸುಗಳ ಬೆಲೆಯಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ಜೊತೆಗೆ ಹೆಚ್ಚಳವಾಗೋದಿಲ್ಲ ಅಂತ ತಿಳಿಸಿದ್ದಾರೆ. ಈಗಾಗಲೇ ಪ್ರಕಟಿಸಿರುವಂತೆ ಇದೇ ವರ್ಷ ಆಗಸ್ಟ್ ಹದಿನೈದರಂದು ಇಂದಿರಾ ಕ್ಯಾಂಟೀನ್ಗಳು ಆರಂಭಗೊಳ್ಳಲಿವೆ. ಸೊ ಗೊತ್ತಾಯ್ತಲ್ಲ, ಜಿ ಎಸ್ ಟಿ ಜಾರಿ ಆದ್ಮೇಲೆ ಯಾವುದೇ ಒಂದು ಹೋಟೆಲ್ ತನ್ನ ಪ್ರೈಸಸ್ ಅನ್ನ ಚೇಂಜ್ ಮಾಡ್ಕೊಂಡಿರಬಹುದು, ಆದ್ರೆ Indira Canteen ಅಲ್ಲಿ ಮಾತ್ರ ಪ್ರೈಸಸ್ ಚೇಂಜ್ ಆಗಲ್ಲ. ಬೆಳಗ್ಗೆ ತಿಂಡಿ ಐದು ರೂಪಾಯಿ, ಮಧ್ಯಾಹ್ನ ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ ಫಿಕ್ಸ್ ಆಗಿದೆ. ಸೊ ಅದೇ ರೀತಿನೇ ಇರುತ್ತೆ, ಚೇಂಜಸ್ ಆಗಲ್ಲ ಅಂತ U T Khader ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ಆಗಸ್ಟ್ ಫಿಫ್ಟೀನ್ತ್ ಎಲ್ಲಾ ಕಡೆ Indira Canteen ಓಪನ್ ಆಗತ್ತೆ. ಆಮೇಲೆ ಎಲ್ಲಾರ್ಗೂ ತುಂಬಾನೇ ಹೆಲ್ಪ್ ಆಗತ್ತೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.